Honnavara ತಾಲೂಕಿನ ಚಿಕ್ಕನಕೋಡ ವ್ಯವಸಾಯ ಸೇವಾ ಸಹಕಾರಿ ಸಂಘದ 96ನೇ ವಾರ್ಷಿಕ ಮಹಾಸಭೆಯನ್ನು ದುರ್ಗಾಂಬ ದೇವಾಲಯದ ಸಭಾಭವನದಲ್ಲಿ ಸಂಘದ ಅಧ್ಯಕ್ಷ ಆರ್ಪಿ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಂಘದ ಅಧ್ಯಕ್ಷ ಆರ್ಪಿ ನಾಯ್ಕ್ ದೀಪ ಬೆಳಗುವ ಮೂಲಕ ಸಭೆಯನ್ನು ಉದ್ಘಾಟಿಸಿದರು. ಉತ್ತಮ ವ್ಯವಹಾರದಿಂದಾಗಿ ಆಡಿಟ್ನಲ್ಲಿ ಸಂಘಕ್ಕೆ ಎ ಕ್ಲಾಸ್ ದೊರಕಿದೆ. ಸಂಘ 23,98,503 ರೂಪಾಯಿ ನಿಕ್ಕಿ ಲಾಭ ಗಳಿಸಿದೆ ಎಂದರು. ವಾರ್ಷಿಕ ಮಹಾಸಭೆಯಲ್ಲಿ ಸದಸ್ಯರ ಸಲಹೆ ಸೂಚನೆಗೆ ಮೀಸಲಾದ ಸಮಯದಲ್ಲಿ ಸಂಘದ ಸದಸ್ಯರಾದ ಸತೀಶ್ ನಾಯ್ಕ್ ಮಾತನಾಡಿ ಸೊಸೈಟಿಯ ಸುರಕ್ಷತೆ ಕುರಿತಾಗಿ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರಿಸಿದ ಅಧ್ಯಕ್ಷ ಆರ್ಪಿ ನಾಯ್ಕ್, ಸೊಸೈಟಿಗೆ ಅತ್ಯಾಧುನಿಕ ಲಾಕರ್ ಮತ್ತು ಸೈರನ್ ಅಳವಡಿಸಿದ್ದೇವೆ. ಸಿಸಿಟಿವಿ ಇದ್ದು ಮೊಬೈಲಲ್ಲಿ ಇದರ ದೃಶ್ಯಾವಳಿಯನ್ನು ಮುಖ್ಯ ಕಾರ್ಯನಿರ್ವಾಹಕರು ವೀಕ್ಷಿಸುತ್ತಾರೆ. ರಾತ್ರಿ ವೇಳೆಯಲ್ಲಿ ಕಾವಲುಗಾರನನ್ನು ನೇಮಿಸಿದ್ದು ಸದಸ್ಯರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು. ಸಂಘದಲ್ಲಿ ಉತ್ತಮವಾಗಿ ವ್ಯವಹರಿಸಿದ 8 ಜನ ಹಿರಿಯ ಸಹಕಾರಿಗಳನ್ನು ಈ ವಾರ್ಷಿಕ ಮಹಾಸಭೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆರ್ಪಿ ನಾಯ್ಕ್ ಮಾತನಾಡಿ, ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲವನ್ನು ನೀಡುತ್ತಿದ್ದು, ಸಾಲ ಪಡೆಯುವ ಪ್ರಕ್ರಿಯೆ ಸಹ ಸರಳವಾಗಿದೆ. ಇನ್ನು 4 ವರ್ಷದಲ್ಲಿ ನಮ್ಮ ಸಂಘದ ಶತಮಾನೋತ್ಸವ ಬರಲಿದೆ. ನಿರ್ದೇಶಕರು, ನೌಕರರು ಎಲ್ಲ ಉತ್ಸಾಹದಿಂದ ಕೆಲಸ ನಿರ್ವಹಿಸುತ್ತಿದ್ದು, ಸದಸ್ಯರ ಸಹಕಾರವು ಅತ್ಯಗತ್ಯ ಎಂದರು. ಬಳಿಕ ಸಹಕಾರಿ ಧುರೀಣ ಪಿಎಸ್ ಭಟ್ ಉಪ್ಪೋಣಿ ಅವರ ನಿಧನಕ್ಕೆ ಒಂದು ನಿಮಿಷ ಮೌನಾಚರಣೆ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಸಂತ್ ನಾಯ್ಕ್, ಸಂಘದ ನೌಕರ ವರ್ಗದ ಮಂಜುನಾಥ್ ನಾಯ್ಕ್, ಜ್ಯೋತಿ ನಾಯ್ಕ್ ಇತರರಿದ್ದರು. ಈ ವೇಳೆ ವಿವಿಧ ಯಂತ್ರೋಪಕರಣಗಳ ಮಳಿಗೆ ತೆರೆಯಲಾಗಿದ್ದು, ಬಂದ ಸದಸ್ಯರಿಗೆಲ್ಲ ಒಂದೊಂದು ರೂಟ್ ಬಾಲ್ ಉಚಿತವಾಗಿ ನೀಡಲಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.